ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಿದು ವಿಡಿಯೋ ಇಷ್ಟು ಲೇಟಾಗಿ ಅಂತ ಅನ್ಲಿಕ್ಕೆ ಹೋಗಬೇಡ್ರಿ. ಇನ್ನೂ ತನಕ ಒಂದು ಮೆಸೇಜ್ ಬಂದಿಲ್ಲ ಅಂದ್ರೆ ನಮ್ಗೆ ಬಹಳ ಅರ್ಥ ಮಾಡ್ಕೊಂಡಿರಿ ಅಂಥೇಳಿ ಗೊತ್ತಾಗ್ತದೆ ಇದ್ರೊಳಗೆ. ಮತ್ತು ಇವತ್ತು ಸ್ಪೆಷಲ್ ಇತ್ತು. ನಮ್ಮ ಮನೆಯೊಳಗೆ ಬನಶಂಕರಿ ನವರಾತ್ರಿ ನಡೆದದ, ನಿಮಗೆಲ್ಲ ಗೊತ್ತೇ ಅದ. ಮತ್ತು ಎಷ್ಟೋ ಹೊತ್ತಿದ್ರು ವಿಡಿಯೋ ಬಂದೇ ಬರ್ತದ ಅನ್ನೋ ಒಂದು ವಿಶ್ವಾಸ ನನ್ನ ಮೇಲೆ ನಿಮಗದ, ನನಗೂ ಗುರ್ತದ. ಆಮೇಲೆ ನೀವು ಕಾಯ್ತಿರ್ತೀರಿ, ನಾನು ವಿಡಿಯೋ ಹಾಕಬೇಕು, ವಿಡಿಯೋ ಅಪ್ಲೋಡ್ ಮಾಡಬೇಕು ಅನ್ನೋದು ನನಗೂ ಕೂಡ ಗುರ್ತದ. ಇವತ್ತು ಸಂಡೇ, ಸಂಡೇ ಆದರೂ ಕೂಡ ಸ್ವಲ್ಪ ಲೇಟಾಗಿ ಅಂದರೂ ಐದು ಗಂಟೆಗೆ ಹದಿನೈದು ನಿಮಿಷ ಇದ್ದಾಗ ಎದ್ದಿನ ನೋಡ್ರಿ. ಮತ್ತು ಹೊರಗೆ ಎಲ್ಲ ರಂಗೋಲಿ ಎಲ್ಲ ಐದೂವರೆ ಅನ್ನೋದಕ್ಕೆ ಮುಗಿದ್ಬಿಟ್ಟಿತ್ತು. ಆದರೂ ಮನೆ ಒಳಗೆ ಬಂದು ಒಂಚೂರು ಎಲ್ಲ ಮಾತಾಡ್ಕೋತ ಸಾವಕಾಶ ಸಾವಕಾಶ ಸಾವಕಾಶನೇ ಆಗಿದ್ರಿ. ಮನೆಯೆಲ್ಲ ಒಂಚೂರು ಕ್ಲೀನ್ ಮಾಡಿಕೊಂಡು ಮನೆ ಎಲ್ಲ ಒರೆಸ್ಕೊಂಡು ದೇವರ ರಂಗೋಲಿ ಸ್ತೋತ್ರ ಹೇಳಿ ಮಡಿಲೆ ಅಡುಗೆ ಶೇಗಡಿ ಒಲಿ ಮೇಲೆ ಅಂತಂದ್ರೆ ದಿನನಿತ್ಯ ನೈವೇದ್ಯ ಮಾಡ್ತೀನಲ್ರಿ, ಅಷ್ಟಂತೂ ಅದ ಹುಗ್ಗಿ ನೈವೇದ್ಯ.
ಒಂದಿಷ್ಟು
ಅದರ ಜೊತೆಗೆ ಬನಶಂಕರಿಗೆ ನವಣಕ್ಕಿ ಅನ್ನ ಮತ್ತು ಪಾಯಸ ಇಷ್ಟನ್ನು ನೈವೇದ್ಯ ಮಡಿಲೆ ಶೇಗಡಿ ಒಲಿ ಮೇಲೆ ಮಾಡಿದ್ದೆ. ಮತ್ತು ಉಳಿದದ್ದು ಕೂಡ ಮಡಿಲೆ ಮಾಡಿದ್ರು, ಶೇಗಡಿ ಒಲಿ ಮೇಲೆ ಏನು ಮಾಡಿದ್ದಿಲ್ರಿ, ಬರ್ಷನ್ ಮೇಲೆ ಮಾಡೀನಿ ನೋಡ್ರಿ. ಅದನ್ನು ಸಿಂಪಲ್ ಆದ ಅಡುಗೆ ನೋಡ್ರಿ. ಇವತ್ತಿನ ರಂಗೋಲಿ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ, ನೋಡಲಿಕ್ಕೆ ಸೇಮ್ ಅನಿಸಿದ್ರೂ ಕೂಡ ಡೈಲಿ ವ್ಯೂವರ್ಸು, ನಮ್ಮ ಡೈಲಿ ಫ್ಯಾಮ್ಲಿಯರ್ಸ್ ಏನು ನೋಡ್ತಿರ್ತಾರಲ್ಲ, ವಾಚ್ ಮಾಡ್ತಿರ್ತಾರೆ, ಅವ್ರಿಗೆ ಗೊತ್ತಾಗ್ತದೆ ಏನು ಡಿಫ್ರೆನ್ಸ್ ಅಂತ ಹೇಳಿ. ಕೆಲವೊಬ್ಬರು ಫಾಲೋ ಮಾಡ್ತಿರ್ತಾರೆ, ಅವ್ರಿಗೂ ಕೂಡ ಗೊತ್ತಾಗ್ತದ್ರಿ ಎಲ್ಲಿ ಚೇಂಜ್ ಆಗ್ಯದ ಅಂತೇಳಿ. ನೋಡ್ರಿ, ಇವತ್ತಿನ ರಂಗೋಲಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇನ್ನೇನದ ಒಂಚೂರು ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಒರೆಸ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡ್ತೀನಿ ರೀ. ನಾಳೆ ಮತ್ತು ನಾಡ್ದು ಎರಡ ದಿವಸ ಮಡಿಲೆ ಅಡುಗೆ ಇದು ಶೇಗಡಿ ಒಲಿ ಮೇಲೆ. ಆಮೇಲೆ ಏನದ ಮತ್ತು ಆ್ಯಸ್ ಯೂಶುವಲ್ ರುಟೀನ್ ನಡೀತದ್ರಿ. ಈಗೇನದ ಶೇಗಡಿ ಒಲಿ ರೆಡಿ ಮಾಡಿ ಇಟ್ಕೋತೀನಿ ರೀ. ನಿಮಗೆಲ್ಲ ಗೊತ್ತೇ ಅದ, ಏನೇ ಅಡುಗೆ ಸ್ಟಾರ್ಟ್ ಮಾಡಿದರು ಬರ್ಷನ್ ಮೇಲೆ ಮಾಡಲಿ ಅಥವಾ ಶೇಗಡಿ ಒಲಿ ಮೇಲೆ ಮಾಡಲಿ, ಮೊದಲು ರಂಗೋಲಿ ಹಾಕಿ ಅನ್ನಪೂರ್ಣೇಶ್ವರಿಗೆ ಬೇಡಿಕೊಂಡು ನಾವು ಮಾಡುವ ಅಡುಗೆ ದೇವರಿಗೆ ಇಷ್ಟವಾಗಲಿ ಅಂಥೇಳಿ, ಅಕ್ಷಯವಾಗಲಿ, ನಮ್ಮ ಮನೆಯೊಳಗೆ ಯಾವಾಗಲೂ ನಾವಷ್ಟೇ ತಿಂದು ಖುಷಿ ಪಡುವುದಲ್ಲ, ನಮ್ಮ ಜೊತೆ ನಾಲ್ಕು ಜನ ಖುಷಿ ಪಡಲಿ ಅಂತ ಬೇಡಿಕೊಂಡು ಈಗ ಒಂದ್ರೊಳಗೆ ನವಣಕ್ಕಿ ಅನ್ನ, ಇನ್ನೊಂದ್ರೊಳಗೆ ಹೆಸರುಬೇಳೆ ಮತ್ತು ಅಕ್ಕಿ ಕೂಡಿಸಿ ಇಡ್ಲಿಕತ್ತೀನಿ ರೀ. ಆಮೇಲೆ ಅವು ಎರಡೂ ಕುದ್ಮೇಲೆ ಏನು ಮಾಡ್ತೀನಿ, ಸ್ವಲ್ಪ ಸ್ವಲ್ಪ ತಕ್ಕೊಂಡು ಒಂದ್ರೊಳಗೆ ಪೊಂಗಲ್ ಮಾಡ್ತೀನಿ, ಇನ್ನೊಂದ್ರೊಳಗೆ ನವಣಕ್ಕಿ ಪಾಯಸ ಮಾಡ್ತೀನಿ. ಇಷ್ಟ ಆಗ್ತದ್ರಿ. ಆಮೇಲೆ ಉಳಿದದ್ದನ್ನು ಬರ್ಷನ್ ಮೇಲೆ ಮಾಡ್ತೀನಿ ರೀ. ನೋಡಿರಿ, ಇವು ಟೈಮ್ ಎಷ್ಟು ತೊಗೊಂತು ಇದಕ್ಕೆ ಅಂತೀರೇನು ರೀ? ಇದನ್ನು ಮಾಡಲಿಕ್ಕೆ ಟೈಮು ಇಪ್ಪತ್ತು ನಿಮಿಷ ತೊಗೊಂಡದ. ನಾ ದೊಡ್ಡ ಡಬ್ಬಿ ಇಟ್ಟಾಗೂ ಇಪ್ಪತ್ತು ನಿಮಿಷ ತೊಗೋತಿತ್ತು ಅಂತೀರೇನು ರೀ? ಆವಾಗ ದೊಡ್ಡ ಒಲಿ ಇಡ್ತಿದ್ದೆ ರೀ. ಇವತ್ತೇನದ ಶೇಗಡಿ ಒಲಿ ಸಣ್ಣದು ಯೂಸ್ ಮಾಡೀನಿ ರೀ. ಡೈಲಿ ನಾಲ್ಕು ಡಬ್ಬಿ ಒಳಗೆ ಮೂರು ನಾಲ್ಕು ಐಟಮ್ಸ್ ಇಟ್ಟಾಗ ಈಗೇನದ ಒಂದಿಷ್ಟು ನವಣಕ್ಕಿ ತೆಗೆದು ಉಳಿದ್ರೊಳಗೆ ಬೆಲ್ಲ ಆ್ಯಡ್ ಮಾಡಿ ಮತ್ತು ಅದರೊಳಗೆ ಮನುಕ, ಗೋಡಂಬಿ, ಸ್ವಲ್ಪ ತುಪ್ಪ ಮತ್ತು ಯಾಲಕ್ಕಿ, ಒಂದೆರಡು ಯಾಲಕ್ಕಿ ಕುಟ್ಟಿ ಹಾಕಿಬಿಡ್ತೀನಿ ರೀ.
ದೊಡ್ಡ ಇಡ್ಲಿ ಒಲಿನ ಯೂಸ್ ಮಾಡ್ತಿದ್ದೆ ನೋಡ್ರಿ.
ಮಸ್ತ್ ಟೇಸ್ಟಿಯಾದ ನವಣಕ್ಕಿ ಪಾಯಸ ರೆಡಿ ಆಗ್ತದೆ. ನವಣಕ್ಕಿ ಪಾಯಸ ಭಾಳ ಟೇಸ್ಟ್ ಆಗ್ತದೆ ರೀ. ಮತ್ತು ನೀವು ಅದ್ರೊಳಗೆ ಹೆಸರು ಬೇಳೆ ಏನರ ಹಾಕಿ ಮಾಡಿದ್ರಿ ಅಂದ್ರೆ ನವಣಕ್ಕಿ ಮತ್ತು ಹೆಸರು ಬೇಳೆ ಎರಡೂ ಮಿಕ್ಸ್ ಮಾಡಿ ಮಾಡಿರಿ, ಭಾಳ ಟೇಸ್ಟ್ ಆಗ್ತದೆ. ಹಾಗೆ ಒಂದಿಷ್ಟು ಚಿತ್ರಾನ್ನ ಮಾಡಿದೆ. ಮತ್ತು ಒಂದು ಇವತ್ತಿನ ಅಡುಗೆ ಫುಲ್ ಎಲ್ಲ ತೋರಿಸ್ತೀನಿ ರೀ ನಿಮಗೆ. ಮತ್ತು ಇದ್ರೊಳಗೆ ಇಷ್ಟ ಮಾಡಿದ್ರಿ ನವಣಕ್ಕಿ ಪಾಯಸ, ನವಣಕ್ಕಿ ಅನ್ನ, ಹುಗ್ಗಿ ಮತ್ತು ಪೊಂಗಲ್ ಅಷ್ಟೇ ನಾನು ಶೇಗಡಿ ಒಲಿ ಮೇಲೆ ಮಾಡಿದ್ದು. ಉಳದ್ದು ಎಲ್ಲ ಬರ್ಷನ್ ಕಟ್ಟಿ ಮೇಲೆ ಮಾಡೀನಿ ರೀ. ಈಗ ಇನ್ನೊಂದಿಷ್ಟು ಬರ್ಷನ್ ಕಟ್ಟಿ ಮೇಲೆ ಏನೇನು ಮಾಡೀನಿ ನಿಮಗೆಲ್ಲ ತೋರಿಸ್ತೀನಿ ರೀ. ಅದಕ್ಕಿಂತ ಮೊದಲು ರಂಗೋಲಿ ಹಾಕ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡಿಬಿಡೋಣ. ಒಂದು ಸೈಡ ಅನ್ನಕ್ಕೆ ಇಡ್ತೀನಿ, ಇನ್ನೊಂದು ಸೈಡ ತೊಗರಿ ಬೇಳೆ ಇಡ್ತೀನಿ ರೀ. ಯಾಕಂದ್ರೆ ಮುದ್ದೆ ಪಲ್ಯ ಮಾಡ್ಲಿಕತ್ತೀನಿ ರೀ. ಮುದ್ದೆ ಪಲ್ಯ ಯಾವ ಟೈಪ್ ಮಾಡ್ಲಿಕತ್ತೀನಿ ಅಂದ್ರಿ, ಹೆಚ್ಚಾಗಿ ಮೆಂತೆ ಪಲ್ಯ ರಾಜಗಿರಿ ಯೂಸ್ ಮಾಡಿ ಮಾಡೋದು ನೋಡಿದ್ರಿ. ಇವತ್ತು ಆ್ಯಕ್ಚುಲಿ ಪಲ್ಯದ ಹಬ್ಬ ಇವತ್ತದ, ಬಟ್ ನಮ್ಮ ಮನೆ ಒಳಗೆ ಅಂದ್ರೆ ನಮ್ಮ ನಮ್ಮ ಉತ್ತರೇಶ್ವರ ಫ್ಯಾಮ್ಲಿ ಒಳಗೆ ಹೆಂಗೆ ಬಂದದ, ಭೋಗಿ ದಿವಸ, ನಾಳೆ ಭೋಗಿ ದಿವಸನೇ ಪಲ್ಯದ ಹಬ್ಬ ಮತ್ತು ಹುಣ್ಣಿಮೆ, ಇವೆರಡು ದಿವಸ ಬಹಳ ಆಚರಣೆ ಅದಂತ. ಹೀಗಾಗಿ ನಾವು ಅವತ್ತೇ ಮಾಡ್ತೀವಿ ಅಂತ ನಮ್ಮ ಅತ್ತೆ ಹೇಳಿದ್ರಿ. ಇಲ್ಲಿ ನೋಡ್ರಿ ಪಲ್ಯ, ಮೆಂತೆ ಪಲ್ಯ ಅದ ರೀ. ಮತ್ತು ಇನ್ನೂ ಒಂದು ಪಲ್ಯ ಇದಕ್ಕೆ ನೋಡ್ರಿ, ನಮ್ಮ ಬಿಜಾಪುರ ಸೈಡ ಚಂದನ್ ಬಟವಿ ಪಲ್ಯ ಅಂತ ಹೇಳ್ತಾರ್ರಿ. ಇದು ಒಂದು ಪಲ್ಯ ಇತ್ತಂದ್ರೆ ಆಲ್ಮೋಸ್ಟ್ ಎಲ್ಲ ಪಲ್ಯಗಳು ಇದ್ದಂಗೆ ಅಂಥೇಳಿ. ಹೀಗಾಗಿ ಭೋಗಿ ದಿವ್ಸಂತೂ ಈ ಪಲ್ಯ ಯಾರೂ ಬಿಡಂಗಿಲ್ಲ ರೀ. ಪಲ್ಯದ ಹಬ್ಬದ ದಿವ್ಸನ್ರಿ, ಭೋಗಿ ದಿವ್ಸನ್ರಿ. ಮತ್ತು ಎಲ್ಲ ಕಾಳುಗಳು ಕೂಡಿಸಿದ್ದಂತೂ ಸಿಕ್ಕ ಸಿಗ್ತಾವ. ಈ ಚಂದನ್ ಬಟವಿ ಹಾಕಿದ್ರೆ ಎಲ್ಲ ಪಲ್ಯಗಳನ್ನು ಹಾಕಿದಂಗಂತ್ರಿ. ಮತ್ತು ಹಂಗೆ ನಮ್ಮ ಅತ್ತಿ ಹೇಳ್ತಿರ್ತಾರ್ರಿ, ನೆಲ್ಲಿ ನಲ್ವತ್ತು ಅವ್ರಿ ಅರವತ್ತು ಅಂತ. ಅಂದ್ರೆ ನೆಲ್ಲಿಕಾಯಿ ಒಂದೇ ಹಾಕಿದ್ರು ನಲ್ವತ್ತು ಪಲ್ಯಗಳನ್ನು ಹಾಕಿದಷ್ಟು ಅಂತ್ರಿ. ಅವ್ರಿ ಕಾಳು ಹಾಕಿದ್ರೆ, ಅವ್ರಿ ಪಲ್ಯ ಹಾಕಿದ್ರೆ ಅರವತ್ತು ಅಂದ್ರೆ ಹಂಡ್ರೆಡ್ ಆದವು ರೀ. ಮುಂದೆ ಬೇರೆ ನಾವೇನದ ಗಜ್ರಿ, ಸೌತೆಕಾಯಿ, ಒಟಾಣಿ ಇವೆಲ್ಲ ಹಾಕ್ಕೊಂಡು ಒಂದು ಎಂಟು ಪಲ್ಯ ಬೇರೆ ಹಾಕೊಳ್ಳೋದ್ರಿ. ಸ ಮೆಣಸಿನ್ಕಾಯಿ ಎಲ್ಲನೇ ಹಾಕಿ ಒಂದು ನೂರ ಎಂಟು ಹಾಕಿ ಪಲ್ಯದ ಹಬ್ಬ ಮಾಡೋದು ನೋಡ್ರಿ. ನಾನು ಕೂಡ ಇವೆಲ್ಲ ಕೂಡಿಸಿ ಪಲ್ಯ ಮಾಡ್ಲಿಕತ್ತೀನಿ ರೀ. ಮುದ್ದೆ ಪಲ್ಯ ಟೈಪೇ ಸ್ವಲ್ಪ ಡಿಫ್ರೆಂಟಾಗಿ, ಬಟ್ ಮುದ್ದೆ ಪಲ್ಯ ಒಳಗೆ ನಾವು ಜೋಳದ ಹಿಟ್ಟು ಅಥವಾ ಕಡಲೆ ಹಿಟ್ಟು ಹಾಕಿ ಮಾಡ್ತೀವಿ. ಈಗೇನದ ಇದ್ರೊಳಗೆ ಏನೂ ಹಾಕಂಗಿಲ್ಲ ರೀ, ಹಂಗೆ ಮಾಡ್ತೀನಿ, ಭಾಳ ಟೇಸ್ಟಿಯಾಗಿ ಮಾಡ್ತೀನಿ ನೋಡ್ರಿ. ಮತ್ತು ಇನ್ನೂ ಒಂದು ಈಗ ಒಗ್ಗರಣೆ ಹಾಕೊಂಡ್ರಿ, ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಇಷ್ಟ ಹಾಕ್ಕೊಂಡು ಪಲ್ಯ ಚೆಂದಾಗಿ ತಾಳಿಸ್ಕೊಂಡು ಮತ್ತು ಬೇಯಿಸಿ ಇಟ್ಟುಕೊಂಡ ತವಿ ತೊಗರಿಬೇಳೆ ಅದರೊಳಗೆ ಆ್ಯಡ್ ಮಾಡಿ ಕುದಿಸಿ ತಕ್ಕೋತೀನಿ ರೀ. ಮುದ್ದೆ ಪಲ್ಯ ಮಾಡೋದು ನಿಮಗೆಲ್ಲ ಗೊತ್ತೇ ಅದ. ಹಾಗೆ ಒಂದು ಎರಡು ಮೂರು ಹಸಿಮೆಣ್ಸಿನ್ಕಾಯಿನೂ ಹಾಕ್ಲಿಕತ್ತೀನಿ ರೀ. ಇಷ್ಟ ಆಯ್ತ್ರ್ಯಾ? ಇನ್ನೂ ಒಂದು ನಿನ್ನೆ ಒಂದು ಪ್ರಶ್ನೆ ಕೇಳಿದ್ರು, ಭೋಗಿ ಯಾಕೆ ಕೊಡಬೇಕು, ಇದರ ಅರ್ಥ ನನಗೆ ಗೊತ್ತಿದ್ದಷ್ಟು ಹೇಳ್ತೀನಿ ರೀ. ಹಿಂದಕ್ಕೆ ಭೋಗಿಗೆ ಈ ಹಬ್ಬ ದೊಡ್ಡ ಸಂಕ್ರಮಣ ಹಬ್ಬಕ್ಕೆ ಒಬ್ಬೊಬ್ರು ಭಾಳ ಬಡವ್ರು ಇರ್ತಿದ್ರಿ. ಅವರಿಗೆ ಊಟ ಮಾಡಲಿಕ್ಕೆ ಏನೂ ಇರ್ತಿದ್ದಿಲ್ಲ. ಇದ್ದವರು ಅವರಿಗೆ ಕರೆದು ಅಂದರೆ ಎಲ್ಲಾನೇ ಅದರೊಳಗೆ ಒಂದು ಬಟ್ಟೆ ಹಿಡಿದು ದಾನ ಎಲ್ಲ ಒಂದು ಅಂದ್ರೆ ನಾವು ಏನಾದರೂ ಕೊಟ್ರೆ ಭೋಗಿ ಕೊಟ್ರೆ ಒಂದು ಇಬ್ಬರು ಊಟ ಆದರೂ ಆಗಬೇಕು. ದಕ್ಷಿಣೆ ಸಮೇತ, ತಾಂಬೂಲ ಸಮೇತ, ಜೀರಿಗೆ, ಹವೀಜ ಎಲ್ಲ ಮಸಾಲೆ ಪುಡಿ ಆಗಬೇಕು. ಅದ್ರ ಜೊತೆಗೆ ಅಕ್ಕಿ, ಹೆಸರುಬೇಳೆ ಕೂಡಿಸಿದ್ದು ಹುಗ್ಗಿ ಮಾಡಲಿಕ್ಕೆ ಅಂದ್ರೆ ನಾವು ಎಷ್ಟೇ ಕೊಟ್ಟರು ಒಂದು ವಾಟಗಾದಷ್ಟಾದರೂ ಅವ್ರಿಗೆ ಕೊಡಬೇಕು, ಇಬ್ಬರು ಊಟ ಆದರೂ ಆಗಬೇಕು ಅನ್ನೋದು. ಹೀಗಾಗಿ ದಾನ ಯಾವುದೇ ಹಬ್ಬಕ್ಕೆ ಇದು ಒಂದೇ ವಿಶೇಷತೆ ಅಂತಲ್ರಿ, ಯಾವುದೇ ಹಬ್ಬ ಬರಲಿ ನಾವಷ್ಟೇ ಅಡುಗೆ ಮಾಡಿ ಊಟ ಮಾಡುವುದಲ್ಲ, ಅದ್ರ ನಮ್ಮ ಜೊತೆಗೆ ಇನ್ನೊಬ್ಬರಿಗೂ ಹೊಟ್ಟೆ ತುಂಬಿಸುವಂಥ ಕೆಲಸ ನಮ್ದಾಗಬೇಕು. ಅದೇ ಬರೋದು ನೋಡ್ರಿ, ನಮ್ಮ ಕೊನೆಯವರೆಗೂ ಬರೋದಂದ್ರೆ ಅದು ಒಂದೇ ನೋಡ್ರಿ, ಬ್ಯಾರೆ ಏನೂ ಬರಂಗಿಲ್ಲ. ಅದಕ್ಕೆ ಈಗೇನದ ಒಗ್ಗರಣೆ ಪುರಿ ಹಿಟ್ಟೇನದ ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಳ್ಳೋದು ಮೊನ್ನೆ ಸರಿನೇ ಹೇಳೀನಿ. ಮತ್ತು ಹಾಗೇನೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿ ನೀರೊಳಗೆ ಅದನ್ನು ಗೋಧಿ ಹಿಟ್ಟು, ಇದ್ರೊಳಗೆ ಯಾವುದೇ ಚರೋಟಿ ಹಿಟ್ಟು ಅನ್ರಿ, ಮೈದಾ ಅನ್ರಿ, ಯಾವುದೂ ಮಿಕ್ಸ್ ಇಲ್ಲ, ಬರೀ ಗೋಧಿ ಹಿಟ್ಟು ಯೂಸ್ ಮಾಡಿ ಮಾಡ್ಲಿಕತ್ತೀನಿ ರೀ. ನೋಡ್ರಿ ಪುರಿ ಮಸ್ತ್ ಮಸ್ತ್ ಬಂದಾವ್ರಿ. ನೋಡಿದ್ರೆ ನಿಮಗನ್ನಿಸ್ತದ ಇದೇ ಥರ ಎಲ್ಲ ಪುರಿನೂ ಹಿಂಗೆ ಉಬ್ಬ್ಯಾವ ನೋಡ್ರಿ. ಮತ್ತು ಬಾಯೊಳಗೆ ಟೇಸ್ಟು ಕೂಡ ಹಂಗಾಗಿದ್ದು ಒಂದೊಂದು ಪುರಿ ರೀ ಜಗ್ಗಿ ಜಗ್ಗಿ ತಿನ್ಬೇಕು, ಇದೇನೂ ಆಗಿರಂಗಿಲ್ಲ ರೀ. ಬರೇ ನೀವು ಗೋಧಿ ಹಿಟ್ಟಿನೂ ಮಾಡಿ ನೋಡ್ರಿ, ಮಸ್ತ್ ಸೂಪರಾಗಿ ಟೇಸ್ಟಿಯಾದ ಪುರಿ ಆಗ್ತವ. ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕಿ, ಬಿಸಿ ಎಣ್ಣೆ ಅಲ್ರಿ, ಹಂಗೆ ಹಸ್ ಸಾಧಾರಣ ಎಣ್ಣೆನೇ ಹಾಕೋದ್ರಿ, ಬಿಸಿ ಎಣ್ಣೆ ಏನಲ್ಲ, ಹಾಕಿ ನಾವು ಚಪಾತಿ ಹಿಟ್ಟೇನು ನಾದ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿ, ಇಲ್ಲ ಚಪಾತಿ ಹಿಟ್ಟಿನಷ್ಟು ನಾದ್ಕೊಂಡ್ರು ನಡೀತದ್ರಿ, ಎರಡು ಓಕೆ. ಮಸ್ತ್ ಗ ಚಲೋ ಪುರಿ ಆಗ್ತಾವ್ರಿ ನೋಡ್ರಿ. ಇಷ್ಟು ಅಡುಗೆ ಆಗ್ಯದ, ಚಿತ್ರಾನ್ನ, ಪುರಿ ಮತ್ತು ಹುಗ್ಗಿ. ಹುಗ್ಗಿ ಅಂದ್ರೆ ಹೆಸರುಬೇಳೆ ಮತ್ತು ಅಕ್ಕಿ ಇದು, ನವಣಕ್ಕಿ ಅನ್ನ, ನವಣಕ್ಕಿ ಪಾಯಸ, ಚಂದನ ಬಟವಿ ಪಲ್ಯ, ಅಂದ್ರೆ ಎಲ್ಲ ಪಲ್ಯ ಕೂಡಿ ಒಂದು ಪಲ್ಯ ಈ ಥರ ಆಗ್ಯದ್ರಿ. ಈಗ ಅನಕ ಇದೆಲ್ಲ ಅಡುಗೆ ಆಗುವವರೆಗೂ ನನ್ನ ಫ್ರೆಂಡ್ ಉಮಾ ಅವ್ರು ಬಂದಾರ್ರಿ, ಉಮಾ ಗೋಡ್ಕಿಂಡಿ ಅವ್ರ ಹಾಡು ಕೇಳೋಣ ಅಂತ ಬರ್ರಿ. ಹಾಡು ನಾನು ಒಂದೆರಡು ಸರಿ ಅಪ್ಲೋಡ್ ಮಾಡಿದ್ದೆ, ನೀವೆಲ್ಲರೂ ಬಹಳ ಇಷ್ಟಪಟ್ಟಿದ್ರಿ. ಅದಕ್ಕೆ ಅವರ ನಮ್ಮ ಮನೆಗೆ ಬಂದಾರ್ರಿ.
ದುರಿತಗಳ ಪರಿಹರಿಸಲು ನಮ್ಮ ಇಂದಿರೇಶ ಸ್ವಾಮಿ ಶ್ರೀ ವೆಂಕಟೇಶನು ಬಂದನು ಭರದಿಂದ ಗರುಡ ವಾಹನನಾಗಿ ಬಂದ ಬಂದ ಭಕ್ತರುಂದವ ನೋಡುತ್ತ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ ಶ್ರೀಹರಿತ ಬಂದ ಶ್ರೀಹರಿತ ಬಂದ. ದುರುಳನಾದ ದುಶಾಸನ ಸಭೆಯೋಳು ಕರುಣಿ ದ್ರೌಪದಿಯ ಸಿರೆಯ ಸೆಳೆಯಲು ಪರಮ ಕರುಣದಿಂದ ತರುಣಿಗಕ್ಷಯವಿತ್ತನು ದ್ವಾರಕಾಧಿಪತಿ ಶ್ರೀಪತಿ ಗೊಲೆಯುತ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಶ್ರೀಹರಿತ ಬಂದ ಶ್ರೀಹರಿತ ಬಂದ. ಅರಗಿನ ಮನೆಯಲ್ಲಿ ಪಾಂಡು ಕುಮಾರರು ಇರುತ್ತಿರೆ ಅವರಿಗೆ ಬಂದ ವಿಪಾತನು ಪರಿಹಾರವ ಮಾಡಿದ್ರು ಪದನ ಪುರದೋಳು ಪರಮ ಹರುಷದಿಂದ ಮದುವೆಯ ಮಾಡಿದವ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ ಶ್ರೀಹರಿತ ಬಂದ ಶ್ರೀಹರಿತ ಬಂದ. ಗುಣನಿಧಿ ಪ್ರಾಣೇಶ ವಿಠಲನು ಬಂದ ಘನಕರವಾದ್ಯ ವಿಶೇಷಗಳಿಂದ ಝಣ ಝಣಕೆನ್ನುವ ಗೆಜ್ಜೆನಾದಗಳಿಂದ ತಧಿಮಿ ಧಿಮಿಕೆಂದು ಕುಣಿಯುತ್ತ ಬಂದ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ ಶ್ರೀಹರಿತ ಬಂದ ಶ್ರೀಹರಿತ ಬಂದ ಶ್ರೀಹರಿತ ಬಂದ. ಹರೇ ಶ್ರೀನಿವಾಸ.
ಶಾವ್ಗಿ ಪಾಯಸಕ್ಕೆ ಆರಿದ ಮೇಲೆ ನೀರು ಹಾಕೋದು ನಿಮಗೆಲ್ಲ ಗೊತ್ತೇ ಅದ. ನಮ್ಮ ಮನ್ಯಾಗ ಬೆಲ್ಲದ ಶಾವ್ಗಿ ಪಾಯಸ ಎಲ್ರ ಮನೆಯೊಳಗೂ ಬೆಳ್ಳಗಿಂದು ಖೀರು ಪುರಿ ಅಂತ ಹೇಳಿ ಇಳಿದ್ರೆ ನಮ್ಮ ಮನೆ ಒಳಗೆ ನೋಡ್ರಿ ಕಲರ್ ಸ್ವಲ್ಪ ಡಿಫ್ರೆಂಟಾಗೇ ಇರ್ತದೆ. ಅದಕ್ಕೆ ಆರಿದ ಮೇಲೆ ನಾವು ಬೆಲ್ಲ ಹಾಕಿ ಮಿಕ್ಸ್ ಮಾಡ್ತೀನಿ ನೋಡ್ರಿ, ಹಾಲು ಹಾಕಿ. ಯಾಕೆ ಬಿಸಿ ಇದ್ದಾಗ ಆದ್ರೆ ಒಡೆದು ಬಿಡ್ತದೆ. ಈಗ ಆರತಿ ಮಾಡೋಣಂತ ಬರ್ರಿ.
ಇಲ್ಲಿ ಬಾ, ಬೇಡ, ಸಾಕು, ಇಲ್ಲಿ ಬಾ. ದೂರ ದೂರ ಆಯ್ತು, ನಿಂದ್ರ ನಿಂದ್ರಿಲ್ಲ, ಈ ಕಡೆ ಮುಖ ಮಾಡು.
ನವಿ ಬಾ ನಾನು.
ಹಾ.
ಕುಮಾರ ಮುತ್ತೈದೆಯರು.
ಇಷ್ಟೆಲ್ಲ ಅಡಿಗೆ ಆರತಿ ನೈವೇದ್ಯ ಆರತಿ ಆದಮೇಲೆ ಕುಮಾರ್ ಮುತ್ತೈದೆಯರು ಐದು ಜನ ಬಂದಾರ್ರಿ. ಹಂಗೆ ಇಬ್ಬರು ಮುತ್ತೈದೆಯರಿಗೆ ಹೇಳಿದ್ದೆ. ಮತ್ತು ಬನಶಂಕರಿ ಪೂಜಾ, ಇವತ್ತಿನ ಪೂಜಾ ಮನೆ ಒಳಗೆ ಎಂಟು ದಿವಸ ಅಷ್ಟು ಏನೋ ಆನಂದನೇ ಆನಂದ. ದಿನ ಒಂದು ಸ್ವೀಟು ನೋಡಿರಿ. ಮತ್ತು ಒಬ್ಬೊಬ್ಬರು ಡೈಲಿನೇ ಹೂರ್ಣದ ಆರತಿ ಹೂರ್ಣಕ್ಕೆ ಹಾಕಿ ಹೋಳ್ಗೆ ಕಡುಬು ಮಾಡ್ತಾರ್ರಿ. ನಮ್ಮಲ್ಲಿ ಅದೇನು ಇಲ್ಲಿವರೆಗೂ ಮಾಡ್ಕೋತ ಬಂದಿಲ್ಲ ಅಂತ ನಮ್ಮ ಅತ್ತೆ ಮನೆಯೊಳಗೆಲ್ಲ ಹೆಂಗೆ ಮಾಡ್ಯಾರ ನಾವು ಅದನ್ನೇ ಪಾಲಿಸ್ಕೊಂಡು ಬಂದೀವಿ ನೋಡ್ರಿ. ಆರತಿ ನೈವೇದ್ಯ ಆಯಿತು, ವೈಶ್ಯದೇವ ಆಯಿತು. ಇಷ್ಟಾದಮೇಲೆ ಇನ್ನು ಎಲ್ಲ ಕುಮಾರ ಮುತ್ತೈದೆಯರಿಗೆ ಊಟಕ್ಕೆ ಬಡಿಸಿ ಎಷ್ಟು ಚಂದ ಇದ್ದಾರಂದ್ರಿ ಅಷ್ಟ್ರು ನೋಡ್ರಿ ನೀವು, ಭಾಳ ಖುಷಿ ಆಗ್ತದ ಅವ್ರು ನೋಡಿದ್ರೆ. ಈಗ ಎಲ್ರಿಗೂ ಎಲೆ ಹಾಕಿ ಊಟಕ್ಕೆ ಹಾಕೊಂಡಂತ್ರಿ. ಆಮೇಲೆ ನಮ್ಮ ಊಟ ಇಷ್ಟೆಲ್ಲ ಮುಗಿಬೇಕಾದ್ರೆ ಟೈಮ್ ಎಷ್ಟಾಯ್ತಂತೀರಿ? ಇವತ್ತು ನಾಲ್ಕು ಗಂಟೆ ಆಗಿತ್ತು ನೋಡ್ರಿ. ಯಾಕಂದ್ರೆ ಎಲ್ಲರೂ ಕೂತು ಮಾತು ಕತೆ, ಅದ್ರೊಳಗೆ ಸಣ್ಣ ಮಕ್ಕಳು ನಿಧಾನವಾಗಿ ಊಟ ಮಾಡ್ತಾರೆ.
ಇವತ್ತ ಎಲ್ಲಾ ಪಲ್ಯ ಹಾಕಿ
ಇಲ್ಲಿ ನೋಡ್ರಿ ಎಷ್ಟು ಸಣ್ಣ ಪಾಪು ನಿಧಾನವಾಗಿ ಊಟ ಮಾಡ್ತಾರೆ.
ಯಾಕೆ ಬಿಡಿಸು.
ಒಂದು ತಾಸು ಕೂತಾರ್ರಿ ಅವರು. ಮಿನಿಮಮ್ ಏನಿಲ್ಲ ಅಂದ್ರೂ ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸು ಸಾವಕಾಶಾಗಿ ಊಟ ಮಾಡ್ತಿರ್ತಾವೆ ಮಕ್ಕಳು. ಹೀಗಾಗಿ ಯಾವುದೋ ಫೋರ್ಸ್ ಮಾಡ್ಲಿಕ್ಕೆ ಹೋಗಲಿಲ್ಲ ಅಂದರೂ ಕೂಡ ನಾವು ಹೇಳ್ತಿದ್ವಿ ಲಘು ಲಘು ಊಟ ಮಾಡ್ರಿ ಅಂತ ಹೇಳಿ ಅವ್ರಿಗೆ. ಆದರೂ ಅವರು ಒಬ್ರದೊಬ್ರು ನೋಡ್ಕೋತಾ ಅವರು ಎಂಜಾಯ್ ಮಾಡಿದ್ರಿ, ಖುಷಿ ಆಗ್ತದೆ ಅವ್ರನ್ನೆಲ್ಲ ನೋಡಿದ್ರೆ. ಹಾಗೆ ಇಬ್ಬರು ಮುತ್ತೈದೆಯರು ಬಂದಿದ್ರು. ಮತ್ತು ಉಮಾ ಗೋಡ್ಖಿಂಡಿ ಅವರ ಹಾಡಂತೂ ಸರಸ್ವತಿ ದೇವಿ ಅಷ್ಟು ಸಹಜವಾಗಿ ನಾಲ್ಗೆ ಮೇಲೆ ನಿಲ್ಲಂಗಿಲ್ಲ.
ಆದ್ರೆ ಕೆಲವೊಬ್ಬರಿಗೆ ಮಾತ್ರ ಒಲ್ದಿರ್ತಾಳ. ಅವ್ರ ಹಾಡು ಕೇಳಲಿಕ್ಕತ್ರ ಎಲ್ಲೋ ಹೋಗ್ಬಿಡ್ತೀವಿ, ಅಷ್ಟು ಚಂದ ಹಾಡ ಹಾಡ್ತಾರೆ. ನಮಗೂ ಕೂಡ ಅವ್ರ ಹಾಡ ಕಲಿಸ್ರಿ ಅಂತ ಹೇಳೀನ್ರಿ ನಾನು. ಕಲಿಸೋಣ ಅಂತಂದಾರ ಒಂದು ಎರಡು ನಾಮಗಳನ್ನು ದೇವರ ನಾಮ ಅವರಿಂದ ಕಲಿತ್ವಿ ಅಂದರೂ ನಮ್ಮ ಜೀವನ ಸಾರ್ಥಕ ಅಂತ ಹೇಳ್ತಾ ನೋಡ್ರಿ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಇಷ್ಟೆಲ್ಲ ಆದಮೇಲೆ ರೀ ನಮ್ಮದು ಊಟ ಆಮೇಲೆ ಮತ್ತು ಕುಮಾರ ಮುತ್ತೈದೆಯರಿಗೆ ಏನು ತೊಗೊಂಬಂದಿದ್ದೆ ನಾವು ನಿನ್ನೆ ಎಲ್ಲ ಮಾರ್ಕೆಟಿಗೆ ಹೋಗೋದಾಗಿಲ್ಲ. ಮತ್ತು ನನ್ನ ಮಕ್ಕಳದ್ದು ಎಕ್ಸಾಮು ಈಗೆಲ್ಲ ಸೆಮ್ ಎಕ್ಸಾಮ್ ಅವು ಇವು ನಡೆದವ್ರಿ, ಮತ್ತು ಯಾರಿಗೂ ಹೋಗ್ಲಿಕ್ಕಾಗಿದ್ದಿಲ್ಲ. ಇವತ್ತು ಬೆಳಗ್ಗೆ ನನ್ನ ಮಗಳು ಹೋಗಿ ಏನು ತರಲಿ ಮಕ್ಕಳಿಗೆ ಅಂದಾಗ ನಾನು ಆ್ಯಕ್ಚುಲಿ ಅವ್ರಿಗೊಂದು ಬ್ಲೌಸ್ ಪೀಸು ಮತ್ತು ದಕ್ಷಿಣೆನೇ ಕೊಟ್ಬಿಡ್ಲಾ ಅಂತ ವಿಚಾರ ಮಾಡಿದ್ದೆ ರೀ. ಮತ್ತನ್ನಿಸ್ತು ಅವ್ರಿಗೆ ಏನಾದರೂ ಕೊಡಬೇಕಲ್ಲ, ಒಂದು ಟಿಫಿನ್ ಬಾಕ್ಸಿಗೆ ಟಿಫಿನ್ ಬಾಕ್ಸ್ ಹಾಕೊಂಡು ಹೋಗ್ಲಿಕ್ಕೆ ಒಂದು ಬ್ಯಾಗ್, ಸಣ್ಣ ಬ್ಯಾಗು ಏನಾದರೂ ಕೊಟ್ರಾಯ್ತು ಅಂತ ತಿಳ್ಕೊಂಡು ಮತ್ತು ನನ್ನ ಮಗಳಿಗೆ ಹೇಳಿದ ತಕ್ಷಣ ಆಕಿ ಮಾರ್ಕೆಟಿಗೆ ಹೋಗಿ ಅವು ಜೂಟ್ ಬ್ಯಾಗ್ಸ್ ಅವ ನೋಡ್ರಿ, ಈಗಾಗಲೇ ನಾ ತೋರಿಸಿದ್ದೆ. ನಮ್ಮ ಮನೆ ಒಳಗೆ ಲಕ್ಷ್ಮೀ ಶೋಭಾನ ಇಟ್ಕೊಂಡಾಗ ಸ್ವಲ್ಪ ದೊಡ್ಡ ತೊಗೊಂಡು ಬಂದಿದ್ವಿ, ಅಂಥವೇ ಸಣ್ಣ ಸಣ್ಣ ತೊಗೊಂಡು ಬಂದು ಈ ಮಕ್ಕಳಿಗೆ ಕೊಟ್ಟಿನ್ರಿ. ಖುಷಿ ಪಟ್ಟರು ಮಕ್ಕಳು, ಮತ್ತು ಅವರಿಗೆ ದಕ್ಷಿಣೆ ಉಡಿ ಕೊ ಉಡಿ ತುಂಬಿದೆ, ಖುಷಿ ಪಟ್ಟರು. ಅದು ನಮ್ಮ ಅವ್ರ ಮುಖ ನೋಡಿ ನಮಗೂ ಕೂಡ ಖುಷಿ ಆಯಿತು. ಹಾಗೇನೆ ಎಲ್ಲ ಆದಮೇಲೆ ಉಡಿ ತುಂಬುವುದು ಅಷ್ಟು ಮುಗಿದ್ಮೇಲೆ ನಾನು ಅವರಿಗೆ ಅವ್ರ ಕಡೆಯಿಂದ ಆಶೀರ್ವಾದ ತಗೊಂಡೆ. ನೀವು ಕೂಡ ಹಂಗೆ ಮಾಡ್ರಿ, ಮುತ್ತೈದೆಯರು ಬಂದ್ರೆ ಊಟ ಮಾಡಿಸ್ತೀರಿ ಮತ್ತು ಮನೆಗೆ ಕಳಿಸ್ತೀರಿ, ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅವ್ರ ಕೈಯಲ್ಲಿ ಮಂತ್ರಾಕ್ಷತೆ ಕೊಡಿಸ್ಕೊಂಡು ನೀವು ನಮಸ್ಕಾರ ಮಾಡಿ ಅವರಿಗೆ ಆಶೀರ್ವದಿಸುವಂತೆ ಹೇಳ್ರಿ. ಸಣ್ಣ ಮಕ್ಕಳಾದರೂ ಸರಿ, ದೊಡ್ಡವರಾದರೂ ಸರಿ, ಕುಮಾರ ಮುತ್ತೈದೆಯರು ಮುತ್ತೈದೆಯರ ಆಶೀರ್ವಾದ ಬಹಳ ಮುಖ್ಯ ಇರ್ತದೆ. ನಾವು ಇಷ್ಟೆಲ್ಲ ಮಾಡಿದ್ದಕ್ಕೆ ದೇವಿ ಅವರ ಪ್ರತಿರೂಪವಾಗಿ ನಾವು ಮನೆಗೆ ಕರೆದಿರ್ತೀವಿ, ಕುಮಾರ ಮುತ್ತೈದೆಯರ್ ಅಂತ ಹೇಳೇನೆ. ಹಂಗ ದೇವಿನೂ ಅವ್ರ ಪ್ರತಿರೂಪವಾಗಿ ನಮ್ಮ ಮನೆಗೆ ಬಂದ್ಬಿಟ್ಟಿರ್ತಾಳ್ರಿ. ಅದಕ್ಕೆ ಅವರ ಆಶೀರ್ವಾದನೂ ಬಹಳ ಇಂಪಾರ್ಟೆಂಟ್. ಇಷ್ಟೆಲ್ಲ ಆದಮೇಲೆ ಅವ್ರ ಕಡೆಯಿಂದ ಆಶೀರ್ವಾದ ತಗೊಂಡ್ವಿ ನಾನು, ನಮ್ಮ ಮನೆಯವರು, ಮಕ್ಕಳು. ಇಷ್ಟು ಇವತ್ತಿನ ವಿಡಿಯೋ, ಇವತ್ತಿನ ಲಾಗ್ ಎಲ್ರಿಗೂ ಇಷ್ಟ ಆಯ್ತಲ್ರಿ? ನೋಡ್ರಿ, ಇಷ್ಟ ಆದ್ಮೇಲೆ ನಮ್ಮ ಮನೆಯೊಳಗೆ ಈಗ ಆಗಸ್ಟ್ ಶ್ರಾವಣ ಮಾಸದಿಂದ ಶ್ರಾವಣ ಮಾಸ, ಆಮೇಲೆ ನವರಾತ್ರಿ ಮತ್ತು ಬನಶಂಕರಿ ನವರಾತ್ರಿ, ಧನುರ್ಮಾಸ, ಇವೆಲ್ಲ ನ ಎವ್ರಿ ಇಯರ್ ಇದ್ದೇ ಇರ್ತಾವೆ. ನೀವು ನೋಡಿರಿ, ನವರಾತ್ರಿ ಒಳಗೂ ನಾನು ನವದುರ್ಗೆಯರ್ ಅಂತ ಹೇಳಿ ಒಂಬತ್ತು ಮಂದಿ ಮುತ್ತೈದೆಯರನ್ನ ಕರೆದು ಅವರಿಗೆ ಏನಾದರೂ ನನ್ನ ಕೈಲೇ ಆದಷ್ಟು ರೀ, ನಾ ಇದನ್ನೇ ಕೊಡಬೇಕು ಇದನ್ನೇ ಕೊಡ್ಬೇಕಂತ ಒಟ್ಟ ಪ್ರೀ ಪ್ಲ್ಯಾನ್ ಇರಂಗೆ ಇಲ್ರಿ. ಆ ಮೂಮೆಂಟಿಗೆ ಏನಾಗ್ತದೋ ನನ್ನ ಕಡೆ ಏನು ಸಾಧ್ಯ ಆಗ್ತದೋ ಅದನ್ನು ಕೊಟ್ಟಿರ್ತೀನಿ. ಮತ್ತು ಮಕ್ಕಳು ಖುಷಿ ಪಟ್ಟಿರ್ತಾರೆ, ನಂಗೆ ಅದನ್ನು ನೋಡಲಿಕ್ಕೆ ಭಾಳ ಸೇರ್ತದ್ರಿ. ಅವರು ಇಷ್ಟಪಡ್ತಾರಲ್ಲ, ಅದು ಭಾಳ ಖುಷಿ ಆಗ್ತದೆ. ಇವತ್ತು ಸಣ್ಣ ಸಣ್ಣ ಬ್ಯಾಗ್ಗಳು ಅವ್ರಿಗೆ ಅದನ್ನೇ ಹೇಳೀನಿ, ನೀವು ಸ್ಕೂಲಿಗೆ ಇವನ್ನ ತೊಗೊಂಡು ಹೋಗ್ರಿ ಅಂಥೇಳಿ. ಎಲ್ಲ ಮಕ್ಕಳು ಹ್ಞೂ ಅಂತ ಹೇಳ್ಯಾವ. ಹಾಗೆ ಎಲ್ಲರ ಮುಖನೂ ಅಬ್ಸರ್ವ್ ಮಾಡ್ರಿ, ಅಷ್ಟ್ರೂ ನಗ್ಲಿಕತ್ತಿದ್ರು. ಅದನ್ನ ನೋಡ್ಲಿಕತ್ರೆ ಏನೋ ಒಂಥರ ಖುಷಿ ಅನಿಸ್ತದ. ಬಟ್ ಊಟನೇ ಸ್ವಲ್ಪ ಲೇಟ್ ಆಯಿತು. ಯಾಕಂದ್ರೆ ನಮ್ಮ ಮನೆಯವ್ರಿಗೆ, ನಮಗೆ ಸಂಡೇ, ನಮ್ಮ ಮನೆಯವ್ರಿಗೆ ಸಂಡೇ ಇರುವುದಿಲ್ಲರಿ. ಸಂಡೇನೂ ಕೂಡ ಅವರು ಒನ್ ಓ ಕ್ಲಾಕ್ವರೆಗೂ ಹೋಗಿ ಬಂದರು ಡ್ಯೂಟಿಗೆ. ಅದಕ್ಕೆ ಅವರು ಬರಬೇಕಾದ್ರೆ ಎರಡು ಗಂಟೆ ಆಯ್ತು ರೀ. ಆಮೇಲೆ ನನ್ನ ಅಡುಗೆ ಲಘು ಆದರೂ ನೈವೇದ್ಯ ಎಲ್ಲ ಮಾಡ್ಬೇಕಲ್ರಿ. ಹಿಂಗಾಗಿ ನಾವು ಕಾಯ್ತಾ ಕೂತ್ವಿ ಅರ್ಧ ಗಂಟೆ. ಮುಂದೆ ಮಕ್ಕಳು ಊಟ ಎಲ್ಲ ಆಗ್ಬೇಕಂದ್ರೆ ಒಂದು ಗಂಟೆ ಟೈಮ್ ತಗೊಂತು. ಹಿಂಗಾಯ್ತು ನೋಡ್ರಿ. ಇವರಿಬ್ಬರು ಮುತ್ತೈದೆಯರಿಗೆ ಸೀರೆ ತಗೊಂಡಿದ್ದೀರಿ. ಮುತ್ತೈದೆ ಮತ್ತು ಕುಮಾರ ಮುತ್ತೈದೆಯರು ಮನೆ ಒಳಗೆ ದೀಪ ಹಾಕಿದಾಗ ಏನು ನಮ್ಮ ಕೈಲಿ ಆದಷ್ಟು ಕೊಡುವುದು. ನಾನು ನಮ್ಮ ಸ್ವಂತ ಮನೆ ಆದಾಗಿಂದನೂ ಮಾಡ್ಕೋತ ಬಂದೀನಿ ರೀ. ಹಿಂಗಾಗಿ ನನಗೂ ಕೂಡ ಸೇರ್ತದ. ಮತ್ತು ದೇವರು ಕೂಡ ನಮ್ಗೆ ಅನುಕೂಲ ಮಾಡಿ ಕೊಡ್ತಾನೆ ನೋಡ್ರಿ. ಯಾಕಂದ್ರೆ ಇವೆಲ್ಲ ಸಂಡೇ ಬರ್ತಾವ್ರಿ. ಯಾಕಂದ್ರೆ ಉಳದ ದಿವ್ಸನೊಳಗಾದ್ರೆ ಬಹಳ ಲಘುನೇ ನಾವು ಒಂಬತ್ತು ಗಂಟೆ ಒಳಗೆ ಒಂಬತ್ತುವರೆ ಒಳಗೆಲ್ಲ ಮುಗಿಬೇಕಂದ್ರೆ ಮಕ್ಕಳೆಲ್ಲ ಬರಬೇಕು, ಬಹಳ ಕಷ್ಟ ಆಗ್ಬಿಡ್ತದ. ಹೆಚ್ಚಾಗಿ ನೋಡ್ರಿ ನವರಾತ್ರಿ ಕೂಡ ಹಾಲಿಡೇಸೇ ಇರ್ತದ, ಹಾಲಿಡೇಸೇ ಇರ್ತಾವ್ರಿ ಅವಾಗ. ಮತ್ತು ಈಗೂ ಕೂಡ ಸಂಡೇನೇ ಹುಡುಕೊಂಡು ನಾ ಸಂಡೇ ದಿವಸನೇ ಮಾಡಬೇಕು ಅಂತ ಹೇಳಿ ಅನ್ಕೊಂಡೀನಿ ನೋಡ್ರಿ. ಮಕ್ಕಳೆಲ್ಲ ಎಷ್ಟು ಶಾಣೆ ಇದ್ದಾರೆ. ಅವರಿಗೆ ನಾವು ನಮಸ್ಕಾರ ಮಾಡಿದಾಗ ನೀವು ಮಂತ್ರಾಕ್ಷತೆ ಹಾಕ್ರಿ ಅಂತ ಅಂದ ತಕ್ಷಣ ಎಲ್ಲರೂ ಮಂತ್ರಾಕ್ಷತೆಯನ್ನು ಹಾಕಿದ್ರು. ಬಹಳ ಖುಷಿ ಆಯಿತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಇನ್ನೊಂದು, ನಾಳೆ ಭೋಗಿ ಕೊಡೋದು ಯಾರೂ ಮರಿಬೇಡ್ರಿ. ಮತ್ತು ಭೋಗಿಯೊಳಗೆ ಏನೇನು ಇಡಬೇಕು ಅನ್ನೋದನ್ನು ಇವತ್ತ ಪೋಸ್ಟ್ ಹಾಕ್ತೀನಿ ರೀ. ಆ ಪೋಸ್ಟ್ ಮೂಲಕ ನೀವೇನೇನು ರೆಡಿ ಮಾಡ್ಕೋತೀರಿ ಮಾಡ್ಕೋರಿ. ನೀವು ಏನೇ ಕೊಟ್ಟರೂ ಕೂಡ ಇಬ್ಬರದು ಇಬ್ಬರು ಮೂರು ನಾಲ್ಕು ಜನದ್ದು ಊಟ ಆಗುವಷ್ಟು ಕೊಡ್ರಿ. ನಿಮ್ಮ ಕೈಲಾದಷ್ಟು ದಕ್ಷಿಣೆ ಕೊಡ್ರಿ. ಇಷ್ಟೇ ಕೊಡಬೇಕು ಇಷ್ಟೇ ಕೊಡಬೇಕು ಏನಿಲ್ಲ. ನಿಮ್ಮ ಕೈಲೇ ಏನು ಸಾಧ್ಯವಾಗ್ತದೋ ಅಷ್ಟು ಸ್ವಲ್ಪ ಆದರೂ ದರ್ವೊಂದು ಹಬ್ಬಕ್ಕೂ ದಾನ ಧರ್ಮ ನಮ್ಮಿಂದ ಆಗಬೇಕು. ದೇವರು ನಮಗೆ ನಾವು ಏನು ಕೊಡ್ತೀವೋ ಅದು ನಮಗೆ ವಾಪಸ್ ಬರ್ತದೆ ನೋಡ್ರಿ, ಅಷ್ಟೇ.